ಹಲೋ ಗೈಸ್, ಹದಿನೆಂಟು ವರ್ಷದ ಕರ್ನಾಟಕದ ಯುವ ಆಟಗಾರ ಬರೆದರು ವಿಶ್ವ ದಾಖಲೆ. ಬ್ರಿಯನ್ ಲಾರಾ ವಿಶ್ವ ದಾಖಲೆ ಉಡಿಸ್ ಅಂತ ಹೇಳ್ಬೋದು. ಅಂದರೆ ಬ್ರಿಯನ್ ಲಾರಾ ಅವರು ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ನಾನ್ನೂರು ಗಳಿಸಿ ನಾಟೌಟ್ ಆಗಿ ಉಳಿದರು. ಅದು ಇಲ್ಲಿಯವರೆಗಿನ ಅತಿ ಹೆಚ್ಚು ಗರಿಷ್ಠ ಸ್ಕೋರ್ ಆಗಿತ್ತು. ಬಟ್ ಅವರ ಒಂದು ದಾಖಲೆಯನ್ನು ಈ ಆಟಗಾರ, ಅದು ಕರ್ನಾಟಕದ ಆಟಗಾರ ಉಡಿಸ್ ಮಾಡಿದ್ದಾರೆ. ಅಂದರೆ ಆ ಒಂದು ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು, ಇನ್ನು ಪ್ರಖರ್ ಚತುರ್ವೇದಿ. ಈ ಆಟಗಾರ ಈಗ ಕರ್ನಾಟಕದ ಮೊದಲ ಆಟಗಾರನಾಗಿ ಈ ಒಂದು ದಾಖಲೆ ಬರೆದಿದ್ದಾರೆ. ಅಂದರೆ ನಾನ್ನೂರು ಪ್ಲಸ್ ರನ್ ಗಳಿಸಿ ಈ ಒಂದು ಆಟಗಾರ ವಿಶ್ವ ದಾಖಲೆ ಬರೆದರು. ಎಲ್ಲಿ ಬರೆದ್ರು ಅಂತ ಕೇಳಿದರೆ ನೋಡ್ಬೋದು, ಇತ್ತೀಚೆಗೆ Coach bihari trophy ಈಗ ಫೈನಲ್ ಪಂದ್ಯ ನಡೆದಿತ್ತು. ಅದು ಮುಂಬೈ ವಿರುದ್ಧ ಈ ಒಂದು ಪಂದ್ಯ ನಡೆದಾಗ ಕರ್ನಾಟಕದ ಈ ಒಂದು ಯುವ ಆಟಗಾರ ಇದೀಗ ದಾಖಲೆ ಉಡಿಸಿ ಮಾಡಿದ್ದಾರೆ. ಅಂದರೆ ಈ ಹಿಂದೆ ಏನಪ್ಪ ಅಂದರೆ Yuvaraj Singh ದಾಖಲೆ ಕೂಡ ಇಲ್ಲಿ ಉಡಿಸಾಗಿದೆ. ಅಂದರೆ ಇಪ್ಪತ್ತ ನಾಲ್ಕು ವರ್ಷದ ಹಳೆಯ ದಾಖಲೆಯನ್ನು ಕೂಡ ಇವರು ಅಂಡರ್ ನೈನ್ಟೀನಲ್ಲಿ ಉಡಿಸಿ ಮಾಡಿದರು. ಅಂದರೆ Yuvaraj Singh ಈ ಹಿಂದೆ ಏನಪ್ಪ ಅಂದರೆ ಇದೀಗ ಮುನ್ನೂರ ಐವತ್ತೆಂಟು ರನ್ ಗಳಿಸಿ ಆಡಿದರು. ಬಟ್ ಅವರ ಒಂದು ದಾಖಲೆ ಈಗ ಚಿಂದಿ ಚಿತ್ರಣ ಈ ಆಟಗಾರ ಮಾಡಿದ್ದಾರೆ. ಅದು ನಮಗೆ ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದರೆ ಕರ್ನಾಟಕದ ಯುವ ಆಟಗಾರ ಬ್ರಯನ್ ಲಾರಾ ಅವರ ದಾಖಲೆ ಮುರಿದಿದ್ದಾರೆ. ಬಟ್ ಏನಪ್ಪ ಅಂದರೆ ಇದು ರಣಜಿ ಕ್ರಿಕೆಟ್ನಲ್ಲಿ, ಅಂದರೆ ಬ್ರಯನ್ ಲಾರಾ ಅವರು ದಾಖಲೆ ಬರೆದಿದ್ದು ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ಅಂತಲೇ ಹೇಳ್ಬೋದು. ಇದುವರೆಗಿನ ದಾಖಲೆ ಕೂಡ ಅದಾಗಿ ಉಳಿದಿದೆ. ಬಟ್ ಅವರ ಒಂದು ದಾಖಲೆ ಯಾರು ಮುರಿತಾರೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಟ್ ಕರ್ನಾಟಕದ ಯುವ ಆಟಗಾರ ಅಂಡರ್ ನೈನ್ಟೀನ್ ಫೈನಲ್ನಲ್ಲಿ ಈಗ ಮುಂಬೈ ವಿರುದ್ಧ ಈ ಒಂದು ರೆಕಾರ್ಡ್ ಮಾಡಿದ್ದಾರೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬ್ರಿಯಾನ್ ಲಾರಾ ಅವರ ದಾಖಲೆಯನ್ನು ಮುರಿಯಬಲ್ಲ ಕರ್ನಾಟಕದ ಆಟಗಾರ ಯಾರೆಂಬುದನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.